ವೀಡಿಯೋಸ್ನ ಅಪ್ಲೋಡ್ ಮಾಡಲಿ ಅಂತೇಳಿ ಫ್ರೀ ಆಗಿದ್ದೆ. ಎರಡು ಯೂಟ್ಯೂಬ್ ಚಾನಲ್ನ ವೀಡಿಯೋಸ್ ಅಪ್ಲೋಡ್ ಮಾಡೋದು. ಹಾಗೆ ನಂದು ಯೂಟ್ಯೂಬ್ ಚಾನಲ್ನಾಗ ಶಾರ್ಟ್ಸ್ ಅಪ್ಲೋಡ್ ಮಾಡಿದೆ. ಇದನ್ನು ಶಾರ್ಟ್ಸ್ ನೋಡ್ರಿ, ಡೈಲಿ ಮಿನಿ ವ್ಲಾಗ್ದದ. ಸೊ ಫ್ರೆಂಡ್ಸ್, ನಾನು ಇದು ಮನಿ ಪ್ಲಾಂಟ್ ಹಾಕ್ಲಾತೀನಿ ನನ್ನ ರೂಮ್ನಾಗ ಇಡ್ಬೇಕಂತೇಳಿ. ಇದ್ರ ಸಂಬಂಧ ನಾ ಇದು ಹ್ಯಾಂಗರ್ ತರ್ಸೀನಿ. ಇದು ಹ್ಯಾಂಗರ್ ಹೆಂಗಪ್ಪ ಅಂದ್ರೆ ನನಗೆ ಸ್ವಲ್ಪ ಟೆನ್ಷನ್ ಆಗತ್ತದ. ಅಮೌಂಟ್ ಪೇಡ್ ಮಾಡೀನಿ, ಕ್ಯಾಶ್ ಆನ್ ಡೆಲಿವರಿ ಒಂದು ಇರಲಿಲ್ಲ. ಸೊ ಸ್ಕ್ಯಾಮ್ ಆಗಬಾರ್ದು ಅಂತದ. ಸ್ಕ್ಯಾಮ್ ಆದರೆ ಇನ್ನೊಮ್ಮೆ ನಂಬಿಕೆ ಬರಲ್ಲ ಥರ್ಡ್ ಪಾರ್ಟಿ ವೆಬ್ಸೈಟ್ ಮ್ಯಾಗ. Hello guys, welcome back to my YouTube channel. ಇವತ್ತು ವಿಡಿಯೋ ಮಾಡೋದು ಲೇಟ್ ಆಯ್ತು. ಯಾಕಪ್ಪ ಅಂದ್ರೆ ಮುಂಜಾನೆ ಎದ್ದು ಸ್ನಾನ ಮಾಡಿ ನಾಷ್ಟ ಮಾಡ್ಕೊಂಬರೋದು ಲೇಟ್ ಆಯ್ತು. ಸೊ ಲೇಟ್ ಆಗೈತೆ ಅಂತೇಳಿ ಓದಾಕ ಕುಂತ್ಬಿಟ್ಟೆ ಹಂಗೆ. ಸೊ ಈಗ ಓದೋದು ಮುಗಿದ್ಮ್ಯಾಗ ವೀಡಿಯೋಸ್ನ ಅಪ್ಲೋಡ್ ಮಾಡಲಿ ಅಂತೇಳಿ ಫ್ರೀ ಆಗಿದ್ದೆ. ಎರಡು ಯೂಟ್ಯೂಬ್ ಚಾನಲ್ನ ವೀಡಿಯೋಸ್ ಅಪ್ಲೋಡ್ ಮಾಡೋದು. ನಮ್ದು ಎರಡು ಚಾನಲ್ ಅಂತ ಹೇಳಿದ್ದೆ ನಿಮಗೆ. ಈಗ ಎರಡು ಚಾನಲ್ನ ವೀಡಿಯೋಸ್ ಅಪ್ಲೋಡ್ ಮಾಡಿಕೊಂಡು ಮತ್ತೆ ಹೊಳ್ಳಿ ಓದಾಕ ಕೊಡಬೇಕು. ಸೊ ಈ ವಿಡಿಯೋಸ್ನ ಅಪ್ಲೋಡ್ ಮಾಡಿಬಿಡ್ತೀನಿ. ಸೊ ಗೈಸ್, ನಮ್ದು ಇನ್ನೊಂದು ಕುಕ್ಕಿಂಗ್ ಚಾನಲ್ ಅದ ಅಂತ ಹೇಳಿದ್ದೆ. ಅದೇ ಚಾನಲ್ ಇದು ತೋರಿಸ್ಲಾತಿದ್ದು, ಗಂಗಾಸ್ ರೆಸಿಪಿ ಅಂತೇಳಿ. ನಮ್ಮ ಮದರ್ ಅವ್ರ ಹೆಸರು ಮ್ಯಾಗದ. ಈ ಚಾನಲ್ನು ಎಲ್ಲರೂ ನೋಡ್ರಿ. ಕುಕ್ಕಿಂಗ್ ಬಗ್ಗೆ ವಿಡಿಯೋಸ್ ಅದಾವೆ, ಎಲ್ಲ ಟೈಪ್ ಕುಕ್ಕಿಂಗ್ನ ಮಾಡೀವಿ. ಈಗ ನಾರ್ಮಲಿ ಒಂದು 25 ವೀಡಿಯೋಸ್ನ ಅಪ್ಲೋಡ್ ಮಾಡೀವಿ ವಿತ್ ಶಾರ್ಟ್ಸ್. ಎಲ್ಲರೂ ಈ ಚಾನಲ್ನು ಓಪನ್ ಮಾಡಿರಿ, ನೋಡ್ರಿ ವಿಡಿಯೋಸ್, ಪಕ್ಕ ನಿಮಗೆ ಇಷ್ಟ ಆಗುತ್ತೆ. ಈ ಚಾನಲ್ದ ಲಿಂಕ್ ನಾನು ನನ್ನ ಡಿಸ್ಕ್ರಿಪ್ಷನ್ನಾಗ ಪ್ರೊವೈಡ್ ಮಾಡ್ತೀನಿ. ಎಲ್ಲರೂ ಲಿಂಕ್ನ ಓಪನ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ನೋಡಿರಿ. ಪಕ್ಕ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ. ನಾ ಯೂಟ್ಯೂಬ್ನಾಗ ವಿಡಿಯೋ ಅಪ್ಲೋಡ್ ಮಾಡ್ಬೋದು ಅಂತ ಹೇಳಿದೆ ಕುಕ್ಕಿಂಗ್ ಚಾನಲ್ನಾಗ. ಸೊ ವಿಡಿಯೋ ಒಂದು ಅಪ್ಲೋಡ್ ಆಯ್ತು ಈಗ, ಪೂರಿ ಭಾಜಿ ರೆಸಿಪಿ ಅಂತೇಳಿ. ಇದು ನನ್ನ ಸೆಕೆಂಡ್ ವ್ಲಾಗ್ನ ನಿಮಗೆ ಹೇಳಿದ್ದೆ ನಾನು, ವಿಡಿಯೋ ರೆಕಾರ್ಡ್ ಮಾಡೋಕೆ ಹೋಗಿದ್ದೆ ಕುಕ್ಕಿಂಗ್ದು ಅಂತೇಳಿ. ಅದೇ ವಿಡಿಯೋ ಇದು. ಎಡಿಟ್ ಮಾಡಿ ಬಿಡೋದು ಲೇಟ್ ಆಯ್ತು. ನನ್ನ ಚಾನಲ್ ಗಂಗಾಸ್ ರೆಸಿಪಿ ಅಂತೇಳಿ 78 ಸಬ್ಸ್ಕ್ರೈಬರ್ಸ್ ಅದಾರ. ಈ ವಿಡಿಯೋನು ನೋಡ್ರಿ ಎಲ್ಲರೂ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಅವರಿಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ರಿ. ಪಕ್ಕ ನೀವು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ನಂದು ಯೂಟ್ಯೂಬ್ ಚಾನಲ್ನಾಗ ಶಾರ್ಟ್ಸ್ ಅಪ್ಲೋಡ್ ಮಾಡಿದೆ. ಇದನ್ನು ಶಾರ್ಟ್ಸ್ ನೋಡ್ರಿ, ಡೈಲಿ ಮಿನಿ ವ್ಲಾಗ್ದದ. ಎರಡು ಚಾನಲ್ನ ವೀಡಿಯೋಸ್ನ ಅಪ್ಲೋಡ್ ಮಾಡಿಕೊಂಡೆ ಈಗ. ಸೊ ಈಗ ಹೊಳ್ಳಿ ಮತ್ತು ಓದಾಕ ಕೊಡಬೇಕು. ವೀಡಿಯೋಸ್ ಅಂತೂ ಅಪ್ಲೋಡ್ ಆದವು. ಈಗ ನಂದು ಓದಾಕ ಚಾಲೂ ಮಾಡಬೇಕು. ಈಗ ಏನು ಓದ್ಬೇಕಪ್ಪ ಅಂದ್ರೆ ರೀಸ್ನಿಂಗ್ ಓದಬೇಕು, SSC ಎಕ್ಸಾಮ್ದು. ಸೊ ಇದನ್ನು ಈಗ ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋಬೇಕು. ಓದೋದು ಅಂದ್ರೆ ಇದ್ರಾಗೇನು ಜಾಸ್ತಿ ಸ್ಟಡಿ ಇರಂಗಿಲ್ಲ, ಬರೀ ಪ್ರಾಕ್ಟೀಸಿಂಗ್ ಮಾಡಬೇಕು, ಎಲ್ಲ ಟ್ರಿಕ್ಸ್ನ ನೆನಪು ಮಾಡ್ಕೋಬೇಕು, ಬಾಕಿ ಏನಿಲ್ಲ, ಬರೀ ಪ್ರಾಕ್ಟೀಸ್ ಅಷ್ಟೇ ಮಾಡೋದಿರುತ್ತೆ. ಸೊ ಫ್ರೆಂಡ್ಸ್, ಈಗ ಸಂಜೆ 6 ಆಗೈತೆ. ಇಷ್ಟೊತ್ತು ಸ್ಟಡಿ ಮಾಡತ್ತಿದೆ. ಸ್ಟಡಿ ಮುಗಿಸ್ಕೊಂಡು ಈಗ ಕೆಳಗೆ ಬಂದೀನಿ. ಯಾಕಪ್ಪ ಅಂದ್ರೆ ನನ್ನ ರೂಮ್ನಾಗ ಒಂದು ಮನಿ ಪ್ಲಾಂಟ್ ಪಾಟ್ ವಾಲ್ ಮ್ಯಾಗ ಹಾಕ್ಬೇಕಂತದ. ಹ್ಯಾಂಗರ್ ತರಿಸಿದ್ದೆ ನಾನು ಮೊನ್ನೆ ಮೀಶೋನಾಗ. ಸೊ ಅದನ್ನ ಅಲ್ಲಿ ವಾಲ್ ಮ್ಯಾಗ ಪಾಟ್ ಇಡ್ಬೇಕಂತೇಳಿ ಅದ. ಸೊ ಅದನ್ನ ಪಾಟ್ ರೆಡಿ ಮಾಡ್ಕೋಬೇಕಂತೇಳಿ ತಳ ಬಂದಿದ್ದೆ. ಸೊ ಆ ಪಾಟ್ನ ರೆಡಿ ಮಾಡ್ಕೊಳ್ಳೋಮ. ಸೊ ಅದನ್ನ ರೆಡಿ ಮಾಡ್ಕೊಂಡು ರೂಮ್ನಾಗ ಹ್ಯಾಂಗರ್ ಮ್ಯಾಗ ಇಡ್ತೀನಿ, ನೀವು ನೋಡಾತಿರಂತ. ಸೊ ಫ್ರೆಂಡ್ಸ್, ನಾನು ಇದು ಮನಿ ಪ್ಲಾಂಟ್ ಹಾಕ್ಲಾತೀನಿ ನನ್ನ ರೂಮ್ನಾಗ ಇಡ್ಬೇಕಂತೇಳಿ. ಈ ಪಾಟ್ನ ಹಾಕ್ತೀನಿ. ಈ ಪಾಟ್ನ ಹಾಕಿ ಈ ಪಾಟ್ನ ಇದ್ರನಾಗ ಇಡ್ತೀನಿ. ಯಾಕಪ್ಪ ಅಂತೇಳಿ ಮುಂದೆ ಹೇಳ್ತೀನಿ. ಸೊ ಫಸ್ಟ್ ಇದ್ರಾಗ ಇದು ಕ್ಲಾತ್ ಹಾಕೋತೀನಿ. ಯಾಕಪ್ಪ ಅಂದ್ರೆ ಇದ್ರಾಗ ಹೋಲ್ ಭಾಳ ದೊಡ್ಡದು, ಇದರಿಂದ ಮಣ್ಣು ನೀರು ಹಾಕ್ದಾಗ ಹೊರಗೆ ಬರುತ್ತೆ. ಸೊ ತೆಳಗಿನ ಸೈಡ್ ಸ್ವಲ್ಪ ಒಂದು ಕ್ಲಾತ್ ಹಾಕೋತೀನಿ. ಇದ್ರನಾಗ ಕಂಟಿನ್ಯೂ ನೀರು ನಿಂತಂದ್ರೆ ಸ್ವಲ್ಪ ಅದು ಪ್ಲಾಂಟ್ ಹಾಳಾಗತ್ತೆ. ಸೊ ಅದು ನೀರು ಹಂಗೆ ಹಾಕ್ದಂಗೆ ತೆಳಗೆ ಹೋಗ್ಬೇಕು, ಭಾಳ ನಿಂದಿರಬಾರ್ದು ನೀರೊಳಗೆ. ಸೊ ಇದ್ರಾಗ ಇದು ಸ್ವಲ್ಪ ಮಣ್ಣು ಹಾಕೋತೀನಿ. ಇದು ಪ್ಲಾಂಟ್ ನಾ ಇನ್ನೊಂದು ಕಡೆ ಕಟ್ ಮಾಡ್ಕೊಂಡಿನಿ, ನಮ್ಗೆ ಇನ್ನೊಂದು ಕಡೆ ಬೆಳೆಸಿದ್ದದ. ಸೊ ಇದ್ರಾಗ ಮಣ್ಣು ಹಾಕ್ತೀನಿ ಇನ್ನೊಂದು ಸ್ವಲ್ಪ. ಸೊ ಇದ್ರಾಗ ಇದು ಕಲ್ಲಿಡ್ತೀನಿ. ಕಲ್ಲಿಟ್ಟು ಇದ್ರ ಮ್ಯಾಗ ಇದು ಪಾಟ್ ಇಡ್ತೀನಿ. ಯಾಕಪ್ಪ ಅಂದ್ರೆ ಇದನ್ನ ಹಾಕಿದ ನೀರು ಭಾಳ ಫುಲ್ ಕಂಟಿನ್ಯೂಸ್ ಆಗಿ ಇದ್ರನ್ನ ನಿಂದಿರಬಾರ್ದು. ಸೊ ಹೊರಗೆ ಬರುತ್ತೆ ನೀರು, ಅದ್ರನ್ನಾಗ ಕೆಳಗೆ ಸ್ಟೋರ್ ಆಗತ್ತೆ. ಸೊ ಅದಕ್ಕೆ ತೆಳಗೊಂದು ಕಲ್ಲಿಟ್ಟು ಇದು ಇಟ್ಟಿನೊಳಗೆ ಇದನ್ನ ಹೋಗಿ ಮ್ಯಾಗ ರೂಮ್ನ ಹಾಕುಮ. ಸೊ ಫ್ರೆಂಡ್ಸ್, ಈಗ ಈ ಪಾಟ್ನ ಈ ಪ್ಲೇಸ್ನ ಹಾಕ್ಬೇಕಂತದ. ಇದನ್ನು ತೆಗೆದು ಬೇರೆ ಕಡೆ ಹಾಕ್ತೀನಿ. ಸೊ ಇದ್ರ ಸಂಬಂಧ ಇದು ಹ್ಯಾಂಗರ್ ತರ್ಸೀನಿ. ಇದು ಹ್ಯಾಂಗರ್ ಹೆಂಗಪ್ಪ ಅಂದ್ರೆ ಇದನ್ನ ಹಿಂಗೆ ಹ್ಯಾಂಗ್ ಮಾಡಿ ಇದ್ರನ್ನಾಗ ಇಲ್ಲಿ ತೆಳಗೆ ಇಡೋದು ಇದು. ಸೊ ಇದನ್ನ ನಾನು ಮೀಶೋನಾಗ ಆರ್ಡರ್ ಹಾಕಿದ್ದೆ. ಇದರ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ನಾಗ ಕೊಡ್ತೀನಿ, ನೀವು ಬಾಯ್ ಮಾಡೋರಿದ್ರೆ ಮಾಡಿರಿ. ಚಲೋ ಬಂದದ ಕ್ವಾಲಿಟಿ. ಇದನ್ನ ಇಲ್ಲಿ ಹಾಕಿದ್ರೆ ನಾ ಪಾಟ್ ಇಡ್ಬೇಕಂತದ ಈಗ. ಸೊ ಇದನ್ನು ಫಸ್ಟಿಗೆ ಸೆಟ್ ಮಾಡ್ಕೊಂಬಿಡೋಣ, ಆಮೇಲೆ ಪಾಟ್ ಇಡೋಣ. ಸೊ ಫಸ್ಟ್ ಈ ಹ್ಯಾಂಗರ್ನ ತಗೊಳ್ಳೋಣ, ಇದನ್ನು ಸೆಟ್ ಮಾಡೋಣ ಈಗ. ಇಷ್ಟು ಸೆಟ್ ಆಗತ್ತೆ. ಇದ್ರನಾಗ ನಾವು ಈ ಪಾಟ್ ಇಡೋದು. ಸೊ ಈ ಪಾಟ್ನ ಇದ್ರನಾಗ ಸೆಟ್ ಮಾಡೋಣ. ಸೊ ಈ ಪಾಟ್ ಸೆಟ್ ಆಗೈತಿ. ಇದ್ರನಾಗ ಸ್ವಲ್ಪ ನೀರು ಒಂದು ಹಾಕ್ಬಿಡೋಣ. ನಾನು ಕುಡಿಯೋ ನೀರು ತುಂಬಿಟ್ಟಿದ್ದೆ, ಇದನ್ನೇ ಹಾಕ್ಬಿಡೋಣ.
ಫ್ರೆಂಡ್ಸ್, ಮೊದಲಿನ ಹ್ಯಾಂಗರ್ ಚಲೋ ಅನ್ಸಾತಿತ್ತ ಅವ್ರ ಇದು ಪಾಟ್ ಚಲೋ ಅನ್ಸಾತಿತ್ತ ಅನ್ನೋದು ಕಮೆಂಟ್ ಮಾಡಿರಿ. ನನಗೆ ತಿಳಿಸ್ರಿ, ಹೆಂಗೆ ಇದು ಸೆಟ್ ಮಾಡಿ ಚಲೋ ಅನ್ನಿಸ್ತು, ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಫ್ರೆಂಡ್ಸ್, ಇಷ್ಟೊತ್ತು ಫ್ರೆಶ್ ಅಪ್ ಅದು ಆಗಿ ನಾವು ರೆಡಿ ಮಾಡಿದ ಪಾಟ್ನ ಹ್ಯಾಂಗರ್ ಮೇಲೆ ಹಾಕಿದ್ದೆ. ಹ್ಯಾಂಗರ್ ಮೇಲೆ ಹಾಕಿ ಈಗ ಸ್ಟಡಿಗೆ ಬಂದು ಕುಂತಿದ್ದೆ. ಅದು ಮೈಕ್ ಆರ್ಡರ್ ಮಾಡಿದ್ದು ನೆನಪಾತು. ಇನ್ನೂ ತನಕ ನನಗದು ರಿಸೀವ್ ಆಗಿಲ್ಲ. 2-3 ಡೇಸ್ನಾಗ ರಿಸೀವ್ ಆಗುತ್ತೆ ಅಂತ ಹೇಳಿದರು, ಬಟ್ ಇನ್ನೂ ತನಕ ರಿಸೀವ್ ಆಗಿಲ್ಲ. ಸೊ ಅದರದ್ದು ವೇಬಿಲ್ ನಂಬರ್ ಕಳ್ಸ್ಯಾರ, ಅದನ್ನು ಟ್ರ್ಯಾಕ್ ಮಾಡ್ಬೇಕು. ಟ್ರ್ಯಾಕ್ ಮಾಡ್ಕೊಂಡು ನೋಡುಮು ಎಲ್ಲಿ ತನಕ ಬಂದೈತಿ, ಏನು ಯಾವಾಗ ಬರುತ್ತೆ, ಏನು ಲೇಟ್ ಆಗುತ್ತೆ ಏನದನ್ನು ನೋಡುಮಂತ. ಸೊ ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಂಬಿಡುಮ. ಸೊ ಫ್ರೆಂಡ್ಸ್, ಅವತ್ತು ನಾವು ಮೈಕ್ ಆರ್ಡರ್ ಮಾಡಿದ್ದಿದ್ದು ಅವ್ರ ವೆಬ್ಸೈಟ್ನಾಗ. ಸೊ ನಮ್ದು ಆರ್ಡರ್ ಆಗಿದ್ದು 22ಗೆ, ಅವರು 24ಗೆ ಶಿಪ್ ಮಾಡ್ಯಾರ. ಶಿಪ್ ಮಾಡಿದ್ಮ್ಯಾಗ ನನ್ನ ಟ್ರ್ಯಾಕಿಂಗ್ ID ಕಳ್ಸ್ಯಾರ. ಸೊ ಅದನ್ನು ಈಗ ಟ್ರ್ಯಾಕಿಂಗ್ನಾಗ ಚೆಕ್ ಮಾಡಿದ್ರೆ, ಟ್ರ್ಯಾಕ್ ಮಾಡಿದ್ರೆ ಇಲ್ಲಿ ಏನು ತೋರ್ಸಾತಿಪ್ಪ ಅಂದ್ರೆ network delay will impact delivery ಅಂತ. ಸೊ ಈ ನೆಟ್ವರ್ಕ್ ಸಂಬಂಧ ಈಗ 5 ಡೇಸ್ ಆಯ್ತು. ಸೊ ಇಲ್ಲಿ ಎಕ್ಸ್ಪೆಕ್ಟೆಡ್ ಡೆಲಿವರಿ ಡೇಟ 28 ಕೊಟ್ಟಾರ. ಸೊ ಇವತ್ತು 27, ನಾಳೆಗೆ ಬರುತ್ತೆ ನೋಡುಮು. ಈಗ ಪ್ರೆಸೆಂಟ್ ಸ್ಟೇಟಸ್ ಅಂತೂ ನೆಟ್ವರ್ಕ್ ಡಿಲೇ ಅಂತ ಕೊಟ್ಟಾರ. ನೋಡುಮ್ ನಾಳೆಗೆ ರಿಸೀವ್ ಆಗುತ್ತೋ ಇಲ್ಲೋ ಅಂತೇಳಿ. ನಾಳೆಗೆ ರಿಸೀವ್ ಆದರೆ ನಿಮ್ಗೆ ತಿಳಿಸ್ತೀನಂತ. ನೋಡುಮು. ನನಗೂ ಈಗ ಟೆನ್ಷನ್ ಆಗತೈತಿ, ಅಮೌಂಟು ಹಾಳಾಗಬಾರ್ದು ಅಂತೇಳಿ. ಏನಾಗುತ್ತೆ ನೋಡುಮ್, ಕಂಪ್ಲೀಟ್ ರಿಜಿಸ್ಟರ್ ಮಾಡಿ ನೋಡ್ತೀನಿ. ಸೊ ಫ್ರೆಂಡ್ಸ್, ಆರ್ಡ್ರ್ ಅಂತೂ ಚೆಕ್ ಮಾಡಿ ನೋಡಿದ್ವಿ. ಎಕ್ಸ್ಪೆಕ್ಟೆಡ್ ಡೆಲಿವರಿ ಡೇಟ್ ನಾಳೆ ಕೊಟ್ಟಾರ 28ಗೆ. ಸೊ ಇವತ್ತೊಂದು ದಿವ್ಸ ಕಾದು ನೋಡುಮ, ಏನು ಪಾರ್ಸಲ್ ನಾಳೆ ರಿಸೀವ್ ಆಗುತ್ತೋ ಇಲ್ಲೋ ಅಂತೇಳಿ. ನನಗೆ ಸ್ವಲ್ಪ ಟೆನ್ಷನ್ ಆಗತ್ತದ, ಅಮೌಂಟ್ ಪೇಡ್ ಮಾಡೀನಿ, ಕ್ಯಾಶ್ ಆನ್ ಡೆಲಿವರಿ ಒಂದು ಇರಲಿಲ್ಲ. ಸೊ ಸ್ಕ್ಯಾಮ್ ಆಗಬಾರ್ದು ಅಂತದ. ಸ್ಕ್ಯಾಮ್ ಆದರೆ ಇನ್ನೊಮ್ಮೆ ನಂಬಿಕೆ ಬರಲ್ಲ ಥರ್ಡ್ ಪಾರ್ಟಿ ವೆಬ್ಸೈಟ್ ಮ್ಯಾಗ. ಸೊ ಇವತ್ತೊಂದು ದಿವ್ಸ ಕಾದು ನೋಡಮ್ಮ, ನಾಳೆ ಪಾರ್ಸಲ್ ರಿಸೀವ್ ಆಯ್ತಂದ್ರೆ ನಿಮಗೆ ಪಕ್ಕಾ ತಿಳಿಸ್ತೀನಿ. ಈಗ ಸ್ಟಡಿ ಕುಂದಿರ್ಬೇಕು ನಾನು. ಟೈಮ್ 7 ಆಗೈತೆ. ಈಗ ಏನು ಓದ್ಲಾತೀನಪ್ಪ ಅಂದ್ರೆ ಭಾರತದ ಸಂವಿಧಾನ ಓದ್ಬೇಕೀಗ. ಯಾರಪ್ಪ ಅಂದ್ರೆ ಇದು KM Suresh ಅವ್ರದ್ದು ಬುಕ್ಕ. ನಾನು 3-4 ಸಲ ಕಂಪ್ಲೀಟ್ ಮಾಡೀನಿ ಇದನ್ನು. ಈಗ ಬರೀ ರಿವಿಷನ್ ಮಾಡಬೇಕು. ಚಲೋ ಅದ ಬುಕ್ ಓದಾಗ. ನಾನಿದು ಲಾಸ್ಟ್ ಟೈಮ್ ಇಲ್ಲಿ ತನಕ ಓದಿದ್ದೆ ರಿವಿಷನ್ ಮಾಡುವಾಗ. ಸೊ ಈಗ ಮತ್ತೆ ಫಸ್ಟ್ ಹಿಡಿದು ಓದಬೇಕು. ಎಲ್ಲಿಪ್ಪ ಅಂದ್ರೆ ಇಲ್ಲಿ ಸ್ಟಾರ್ಟ್ ಅದ ಇದು ಪೇಜ್ ನಂಬರ್ 1, ಭಾರತ ಸಂವಿಧಾನದ ರಚನಾ ಇತಿಹಾಸ.
544 pages ಅದಾವು. ಚಲೋ ಅದ ಬುಕ್ ಓದಾಕ. ಸೊ ಈಗ ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಜಸ್ಟ್ ಊಟ ಆಯಿತು. ಟೈಮ್ 10 ಆಗೈತೆ. ಊಟ ಮಾಡಿಕೊಂಡು ಶಾಪ್ಗೆ ಬಂದೆ, ಸ್ವಲ್ಪ ಮೆಟೀರಿಯಲ್ಸ್ ತರೋದಿತ್ತು. ಸೊ ಈಗ ಸ್ವಲ್ಪ ವಾಕ್ ಮಾಡಿ ಮಲ್ಕೊಳ್ಳೋದು. ಟೈಮು ಸ್ವಲ್ಪ ಲೇಟ್ ಆಗೈತೆ, ಮುಂಜಾನೆ ಜಲ್ದಿ ಎದ್ದು ಮತ್ತೆ ಓದಬೇಕು. ಸೊ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡೋಣ. ಈ ವ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ. ವಿಡಿಯೋನ ಲೈಕ್, ಶೇರ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.